ಓಂ ಶಾಂತಿ. ನಿಂಬೆ ಹಣ್ಣಿನ ಸಸಿಗಳಲ್ಲಿ ಬರುವಂಥ ಹೆಚ್ಚಾಗಿ ಕಾಡುವಂಥ ಕಾಂಡ ಕೊರಕದ ನಿರ್ವಹಣೆ ಬಗ್ಗೆ ಈ ಕಿರುಚಿತ್ರ ಆಗಿರ್ತದೆ. ನಮಸ್ಕಾರ ವೀಕ್ಷಕರೇ, ನಾನು ಶೋಭಾ ಮಾತಾಡ್ತೀನಿ Marali Boomadilige ನೈಸರ್ಗಿಕ ತೋಟದಿಂದ. ನಾವು ತೆಂಗಿನ ತೋಟದಲ್ಲಿ ಅಂತರ ಬೆಳೆಯಾಗಿ ನಿಂಬೆಹಣ್ಣಿನ ಗಿಡಗಳನ್ನು ಸ್ವಲ್ಪ ಹಾಕ್ಕೊಂಡಿದ್ದೀವಿ. ನಮಗೆ ಪ್ರತಿ ವರ್ಷ ನಿಂಬೆಹಣ್ಣಿನ ಸಣ್ಣ ಸಸಿಯಿಂದಲೇ ನಮಗೆ ಕಾಡ್ತಾ ಇರುವಂಥ ದೊಡ್ಡ ಸಮಸ್ಯೆ ಅಂದರೆ ಇದಕ್ಕೆ ಬರುವಂಥ ಕಾಂಡ ಕೊರಕ. ಹೌದು, ಈ ಸ್ಟೆಮ್ ಬೋರರ್ ಏನು ಬರುತ್ತೆ, ಸಣ್ಣ ಗಿಡಗಳಾಗಿದ್ರೂ ಸಹ ಅದನ್ನು ಒಳಗಡೆ ಕಾಂಡದ ಒಳಗಡೆ ತಿಂತ ನಮಗೆ ಸುತ್ತಲೂ ಒಂಥರ ಪೌಡರ್ನ ಉದುರಿಸಿರುತ್ತೆ. ಇದನ್ನು ನಾವು ಐಡೆಂಟಿಫೈ ಮಾಡೋದು, ಗುರುತಿಸೋದು ತುಂಬ ಸುಲಭ. ಯಾವ ಗಿಡದ ಸುತ್ತ ಅಲ್ಲಲ್ಲೇ ನಮಗೆ ಪೌಡ್ರು ಥರ ಅಥವಾ ಏನು ಸಾ ಡಸ್ಟ್ ಥರ ಒಂದು ಚೂರು ಚೂರು ಬಿದ್ದಿರುತ್ತೆ, ಅಥವಾ ಆ ಸ್ಟೆಮ್ ಬೋರರ್ದು ಕಸ ಸಹ ಒಂದೊಂದು ಸರಿ ಕಪ್ಪಗೂ ಬಿದ್ದಿರುತ್ತೆ. ಅಂದರೆ ಅದು ಕಾಂಡದಲ್ಲೇ ಕಪ್ಪಗೆ ಸ್ವಲ್ಪ ಸ್ವಲ್ಪ ಕಾಣ್ತಾ ಇರುತ್ತೆ, ಅಲ್ಲಲ್ಲೇ ಅಲ್ಲಲ್ಲೇ ಗಿಣ್ ಥರ. ಕೆಳಗಡೆ ಆದರೆ ಪೌಡ್ರನ್ನ ಅಂದರೆ ನಮ್ಮದು ಕಾಂಡದ ಅಂದರೆ ನಿಂಬೆ ಹಣ್ಣಿನ ಗಿಡದ ಕಾಂಡನೇ ತಿಂದ್ಬಿಟ್ಟು ಪೌಡ್ರು ಪೌಡ್ರು ಥರ ಉದುರಿಸಿರುತ್ತೆ. ಅದನ್ನು ನೋಡಿದ ತಕ್ಷಣ ನಮಗೆ ಬರಬೇಕಾಗಿರೋ ಚಿತ್ರಣ ಏನಂದರೆ, ಹೌದು ಇದಕ್ಕೆ ಹುಳ ಬಂದು ಅಟ್ಯಾಕ್ ಆಗಿದೆ ಅಂತ. ನಮ್ಮಲ್ಲಿ ನಾನು ತುಂಬ ನಿಂಬೆ ಬೆಳೆಗಾರರು, ದೊಡ್ಡ ದೊಡ್ಡ ನಿಂಬೆ ಬೆಳೆಗಾರರನ್ನ ವಿಚಾರಿಸಿದಾಗ ತಿಳಿದು ಬಂದಂಥ ವಿಷಯ ಏನಂದರೆ, ನಾವು ತೆಂಗಿನಲ್ಲಿ ಅಂತರ್ ಬೆಳೆ ಮಾಡಿದಾಗ ಅಲ್ಲಿ ಸ್ವಲ್ಪ ತೇವಾಂಶ ಮತ್ತು ನೆರಳು ಜಾಸ್ತಿ ಇರೋದ್ರಿಂದ ಹಾಗೂ ನಮ್ಮ ತೋಟ ಕುಣಿಗಲಲ್ಲಿರೋದ್ರಿಂದ ಇಲ್ಲಿ ಸ್ವಲ್ಪ ಮಳೆಯೂ ಸ್ವಲ್ಪ ಹೆಚ್ಚಾದ್ರಿಂದ ನಮಗೆ ಈ ರೀತಿಯಲ್ಲಿ ಹೆಚ್ಚಾಗಿ ನಮಗೆ ಕಾಂಡ ಕೊರಕ ಸಮಸ್ಯೆ ಬರುತ್ತೆ. ಆದರೆ ತುಂಬ ಉತ್ತರ ಕರ್ನಾಟಕದಲ್ಲಿ ಅಥವಾ ಹೆಚ್ಚು ಒಣಗಿದ ಪ್ರದೇಶಗಳಲ್ಲಿ ಎಲ್ಲಿ ನಿಂಬೆ ಬೆಳೀತಾರೆ, ಬಿಸಿಲು ಹೆಚ್ಚಿದ್ದಾಗ ಅವರಿಗೆ ಈ ಸಮಸ್ಯೆ ತುಂಬ ಕಡಿಮೆ ಇರುತ್ತೆ. ಸೊ ತೇವಾಂಶನೇ ನಮಗೆ ಇಲ್ಲಿ ದೊಡ್ಡ ಸ್ವಲ್ಪ ಶತ್ರು ಆದಂಗೆ ಕಾಣುತ್ತೆ. ಬಟ್ ನಾವು ಗಿಡ ಹಾಕ್ಕೊಂಡಿದ್ದೀವಿ, ಮೈಂಟೈನ್ ಮಾಡಲೇಬೇಕು. ಸೊ ನಿರ್ವಹಣೆಗೋಸ್ಕರ ನಾವು ಪ್ರತಿ ವರ್ಷ ಒಂದು ಸಣ್ಣದ ಒಂದು ನೈಸರ್ಗಿಕ ಕೃಷಿ ಮಾಡೋದ್ರಿಂದ, ನಾವು ಯಾವುದೇ ಕೆಮಿಕಲ್ನ ಬಳಸದೇ ಇರೋದ್ರಿಂದ ನಾವು ಹೇಗೆ ಮಾಡ್ಕೊತೀವಿ ಅಂತ ನಾನಿಲ್ಲಿ ನಿಮಗೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ನಾವು ಮೊದಲನೇದಾಗಿ ಎಲ್ಲೆಲ್ಲಿ ಈ ಥರ ನಮಗೆ ಪೌಡ್ರು ಉದ್ದಿದ್ರೆ ಉದುರಿದೆ ಅವಾಗ ಗೊತ್ತಾಗುತ್ತೆ ಇಲ್ಲಿ ಜಾಸ್ತಿ ಬರ್ತಾ ಇದೆ ಅಂತ. ಇದು ಎಲ್ಲ ಟೈಮಲ್ಲೂ ಬರೋದಿಲ್ಲ. ಈಗ ಮಳೆಗಾಲ ಏನಾಗಿರುತ್ತೆ ಅದು ಮುಗಿತಾ ಬರ್ತಿದ್ದಂಗೆ ನಮಗಿದು ಸ್ಟಾರ್ಟ್ ಆಗುತ್ತೆ. ಸೊ ನಾವು ಹೇಗೆ ಅಡಿಕೆಗೆ ಸುಣ್ಣ ಬಳಿತೀವಿ ಡಿಸೆಂಬರ್ನಲ್ಲಿ, ಆ ಟೈಮಲ್ಲೇ ನಾವು ಈ ಕೆಲಸನೂ ಸಹ ಮಾಡ್ಕೋಬೇಕಾಗತ್ತೆ. ಸೊ ಒಂದೊಂದು ಸರಿ ನಾವು ವರ್ಷಕ್ಕೆ ಎರಡು ಸರಿ ಮಾಡಬೇಕಾಗತ್ತೆ. ಮಧ್ಯದಲ್ಲಿ ಒಂದೊಂದು ಸರಿ ನಮಗೆ ಸ್ಟೆಮ್ ಬೋರರ್ ಅಟ್ಯಾಕ್ ಜಾಸ್ತಿ ಆಗಿರುತ್ತೆ. ಸೊ ಈ ದೊಡ್ಡ ಪ್ರಮಾಣದಲ್ಲಿ ನಮ್ಗೆ ಈ ತಿಂಗಳಲ್ಲಿ ಹೆಚ್ಚಾಗಿ ಕಾಣಿಸೋದ್ರಿಂದ ನಾವೇನು ಮಾಡ್ತೀವಿ, ಒಂದು ಟೆನ್ ಎಮ್ ಎಮ್ದು ಇಂಜೆಕ್ಷನ್ ಸಿರಿಂಜ್ ತೊಗೋಬೇಕು. ತುಂಬ ಸಣ್ಣ ಗಿಡ ಆದರೆ ಇನ್ನೂ ಚಿಕ್ಕದೇ ತಗೊಳ್ಳಿ, ಫೈವ್ ಎಮ್ ಎಮ್ದಾದರೂ ಸರಿ.
ಒಂದು ಇಂಜೆಕ್ಷನ್ ಸಿರಿಂಜ್ ತೊಗೊಂಡು ಮುಂದೆಗಡೆ ಇರೋವಂಥ ನಾನು ಇಂಜೆಕ್ಷನ್ ಸೂಜಿ ಏನಂತಾರೆ ಅದನ್ನು ತೆಗೆದ್ಬಿಟ್ಟು ಆ ಸಿರಿಂಜಲ್ಲಿ ಮೊದಲಿಗೆ ನೀರನ್ನ ತುಂಬ್ಕೊಂಬಿಟ್ಟು ಎಲ್ಲೆಲ್ಲಿ ತೂತಾಗಿದೆ ಸ್ವಲ್ಪ ನಾವು ಕಾಂಡನೆಲ್ಲ ಸ್ವಲ್ಪ ನೀರಲ್ಲಿ ವಾಶ್ ಮಾಡಿಕೊಂಡು, ಹೇಗೆ ಟೈರ್ ಪಂಚರ್ ಆದಾಗ ಗಾಡಿಗೆ ನೀರಲ್ಲಿ ವಾಶ್ ಮಾಡಿ ತೂತು ಕಂಡುಹಿಡಿತಾರೆ ಹಾಗೆ ನಾವು ಸ್ವಲ್ಪ ನೀರು ಹಾಕ್ತೀವಿ, ಅವಾಗ ನಮಗೆ ಕಾಣುತ್ತೆ. ಅದಕ್ಕೋಸ್ಕರನೇ ಇದೆಲ್ಲ ಮಾಡಬೇಕು, ಮೇಂಟೆನೆನ್ಸ್ ಇರುತ್ತೆ ಅನ್ನೋ ಕಾರಣಕ್ಕೇ ನಾವು ಗಿಡ ಬೆಳೆಸುವಾಗ ಮೊದಲು ಭೂಮಿಯಿಂದ ಎರಡಡಿ ಮೂರಡಿವರೆಗೂ ಅಲ್ಲಿ ನಮಗೆ ಕೊಂಬೆಗಳನ್ನ ಹರಡೋದಕ್ಕೆ ಬಿಡಬಾರ್ದು. ಎರಡು ಮೂರು ಅಡಿ ನಾವು ಸೀದಾ ಒಂದೇ ಸ್ಟೆಮ್ಮನ್ನು ಬೆಳೆಸಿ ಆಮೇಲೆ ಛತ್ರಿ ಆಕಾರದಲ್ಲಿ ಬೆಳೆಸ್ಕೊಂಡಾಗ ಈ ರೀತಿಯ ನಿರ್ವಹಣೆ ಕಾರ್ಯಗಳನ್ನ ಮಾಡುವಾಗ ನಮಗೆ ತೊಂದರೆ ಆಗೋದಿಲ್ಲ. ಯಾಕೆಂದರೆ ನಿಂಬೆಹಣ್ಣಲ್ಲಿ ತುಂಬ ಮುಳ್ಳಿರೋದ್ರಿಂದ ನಾವು ಕೆಳಗಡೆಯಿಂದನೇ ಗಿಡದಲ್ಲಿ ಬ್ರಾಂಚಸ್ನ ಬಿಟ್ಕೊಂಬಿಟ್ವಿ, ಶೇಪಿಂಗ್ ಮಾಡಲಿಲ್ಲ, ಪ್ರೋನಿಂಗ್ ಮಾಡಲಿಲ್ಲ ಶುರುನಲ್ಲಿ ಅಂದಾಗ ಮುಂದಿನ ದಿನಗಳಲ್ಲಿ ನಮಗೆ ತುಂಬ ತೊಂದರೆ ಆಗುತ್ತೆ. ಅಲ್ಲಿ ಏನಾಗ್ತಿದೆ, ನಮಗೆ ಬೇರುಗಳಿಗೆ ಏನಾಗ್ತಿದೆ ಅಥವಾ ಕಾಂಡದಲ್ಲಿ ಯಾವ ಹುಳ ಬಂದಿದೆ ಇವೆಲ್ಲ ಕಾಣಿಸ್ಬೇಕು ಅಂದಾಗ ಮಿನಿಮಮ್ ಅಂದರೂ ನಾವು ಮೂರು ಅಡಿವರೆಗೂ ಯಾವುದೇ ರೀತಿಯಲ್ಲಿ ಕೊಂಬೆಗಳನ್ನ ಇಟ್ಕೊಳ್ದಂಗೆ ನಮ್ಮ ನಿರ್ವಹಣೆಗೋಸ್ಕರ ಬಿಟ್ಕೋಬೇಕು. ಈಗ ನಾವಲ್ಲಿ ನೀರನ್ನ ಹಾಕಿದಾಗ ನಮಗೆ ಮೇಲೆ ಯಾವುದೋ ಒಂದು ತೂತು ಕಾಣಿಸುತ್ತೆ ಅಂದ್ಕೊಳ್ಳಿ, ಆ ತೂತಲ್ಲಿ ನಾವು ಸಿರಿಂಜಲ್ಲಿ ನೀರು ಬಿಟ್ವಿ ಅಂದರೆ ನಮಗೆ ಕೆಳಗಡೆ ಯಾವ್ದ್ಯಾವುದೋ ಒಂದೊಂದು ಸರಿ ಒಂದೊಂದು ತೂತಿಂದ ನೀರು ಬರುತ್ತೆ. ನೀವು ಇದನ್ನೆಲ್ಲ ನಾನು ವಿಡಿಯೋದಲ್ಲಿ ಕೆಲವೊಂದನ್ನು ನೀವು ನೋಡ್ಬೋದು. ಆ ಥರ ಬಂದಾಗ ನಮಗೆ ಎಲ್ಲೆಲ್ಲಿ ಹೋಲಿದೆ ಅಂತ ಐಡೆಂಟಿಫೈ ಮಾಡಿಕೊಂಡು ನೀಮ್ ಆಯಿಲು, ದಶಪರ್ಣಿ ಕಷಾಯ ಒಂದೊಂದು ಸರಿ ನಾವು ಎರಡನ್ನೂ ಮಿಕ್ಸ್ ಮಾಡ್ತೀವಿ. ಸರಿಯಾಗಿ ಕಲಿಯಲ್ಲ ಅನ್ನೋ ಕಾರಣಕ್ಕೆ ನಾನು ಈ ಸರಿ ಬರೀ ನೀಮ್ ಆಯಿಲ್ ಮಾತ್ರ ಸಿರಿಂಜಲ್ಲಿ ತಗೊಂಡು ಆ ತೂತುಗಳಲ್ಲಿ ನೀಮ್ ಆಯಿಲ್ನ ಇಂಜೆಕ್ಟ್ ಮಾಡ್ತೀವಿ ನಿಂಬೆಹಣ್ಣಿನ ಗಿಡಗಳಿಗೆ. ಆಮೇಲೆ ನಾವು ಇಮಿಡಿ ಮೇಲಿಂದ ಇಂಜೆಕ್ಟ್ ಮಾಡಿದಾಗ ಕೆಳಗಡೆ ನೀಮ್ ಆಯಿಲ್ ಬರ್ದ ಬರದೇ ಇರೋ ರೀತಿಯಲ್ಲಿ ಮುಚ್ಚಿಟ್ಕೋಬೇಕು ಒಂದು ಬೆರಳಲ್ಲಿ. ಸೊ ಅದು ಒಂದು ನಿಮಿಷ ಎರಡು ನಿಮಿಷ ನೀಮ್ ಆಯಿಲ್ ಕೆ ಒಳಗಡೆ ಹೋಗ್ತಿದ್ದಂಗೆ ಆಮೇಲೆ ನಾವು ಎಲ್ಲ ತೂತಲ್ಲೂ ನೀಮ್ ಆಯಿಲ್ನ ಬಿಡಲೇಬೇಕು. ಬಿಟ್ಬಿಟ್ಟು ಇಮಿಡಿಯೇಟಾಗಿ ಒಂದು ಲೇಪನ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಅದು ನಾವು ಸಗಣಿ ಮತ್ತು ಗಂಜಲ ಮತ್ತು ದಶಪರ್ಣಿ ಕಷಾಯ, ಸ್ವಲ್ಪ ನೀಮ್ ಆಯಿಲು, ಈ ನಾಲ್ಕು ಮತ್ತು ಸುಣ್ಣ, ಒಣಗಿದ ಸುಣ್ಣದ ಏನು ನಾವು ಅಡಿಕೆಗೆಲ್ಲ ಬಳಿ ಹಾಕ್ತೀವಲ್ಲ ಅದು, ಆ ಸುಣ್ಣ, ಇದಿಷ್ಟನ್ನು ನಾವು ಚೆನ್ನಾಗಿ ಕಲಸಿ ಒಂದು ಲೇಪನ ಪೇಸ್ಟ್ ಥರ ಮಾಡಿಟ್ಕೊಂಡಿದ್ದು ಅದನ್ನು ನಾವು ನೀಮ್ ಆಯಿಲ್ ಇಂಜೆಕ್ಟ್ ಮಾಡಿದ ತಕ್ಷಣವೇ ಗಾಳಿ ಆಡದೇ ಇರೋ ಥರ ಆ ಎಲ್ಲ ತೂತುಗೂ ಮುಚ್ಚಿಬಿಡಬೇಕು. ನಾವೇನು ಮಾಡ್ತೀವಿ, ಆ ತೂತುಗೂ ಮುಚ್ಚಿದ ನಂತರ ಇಡೀ ಗಿಡದ ಕಾಂಡಗಳಿಗೇ ಅದಿಷ್ಟನ್ನು ಮೆತ್ತು ಬಿಡ್ತೀವಿ. ಮೆತ್ತುಬಿಟ್ಟು ಒಂದೆರಡು ದಿನ ಆದಮೇಲೆ ಮತ್ತೆ ನಾವು ಆ ಅಡಿಕೆಗೆ ಬೆಳೆದಂಥ ಸುಣ್ಣದ ಏನಿದೆ ನಾವು ಪೌಡ್ರು ಬೆಳಿತೀವಿ ಅದನ್ನು ಸಹ ಇದಕ್ಕೆ ಇನ್ನೊಂದು ಸರಿನೂ ಬೆಳೆದು ಬಿಡ್ತೀವಿ. ಈ ರೀತಿ ಮಾಡೋದ್ರಿಂದ ಆ ನೀಮ್ ಆಯಿಲ್ ಹಾಕಿದ ತಕ್ಷಣ ಉಸಿರುಗಟ್ಟುತ್ತೆ ಸ್ಟೆಮ್ ಬೋರರ್ಗೆ. ಆಚೆ ಬರದೇ ಇರೋಕ್ಕೋಸ್ಕರ ಅಥವಾ ಗಾಳಿ ಆಡದೇ ಇರೋ ಥರ ನಾವು ಏನು ಸುಣ್ಣ ಮತ್ತು ಸಗಣಿದ ಲೇಪನ ಹಚ್ಚಿಬಿಡ್ತೀವಿ, ಅದು ಉಸಿರುಗಟ್ಟಿ ಸಾಯುತ್ತೆ. ಅಲ್ಲಿಂದ ನಮಗೆ ಗಿಡ ಸುಧಾರಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇದು ಪರ್ಮನೆಂಟ್ ಉಪಾಯ ಅಲ್ಲ, ಸೊಲ್ಯೂಷನ್ ಅಲ್ಲ. ಇದನ್ನು ನಾವು ಅವಾಗವಾಗ ಮಾಡ್ಕೋತಾನೆ ಇರಬೇಕು. ಇದು ಸ್ವಲ್ಪ ಮಳೆ ಎಲ್ಲ ಶುರು ಆಯಿತು ಅಂದಾಗ, ಈ ಬೇಸಿಗೆ ಎಲ್ಲ ಕಳೆದ್ಮೇಲೆ ಮಳೆ ಶುರು ಆದಾಗ ಅದೆಲ್ಲ ಮತ್ತೆ ಹೋಗ್ಬಿಟ್ಟಿರುತ್ತೆ. ನಾವು ಸಗಣಿ ಏನು ಬಳ್ದಿರ್ತೀವಿ ಎಲ್ಲ ಮತ್ತೆ ಶುರು ಆಗುತ್ತೆ. ಸೊ ಇದು ನಿರಂತರವಾಗಿ ನಾವು ನಿರ್ವಹಣೆನ ಮಾಡ್ಕೋತಾನೆ ಇರಬೇಕು. ಸೊ ಈ ರೀತಿ ನಾವು ನಮ್ಮ ಗಿಡಗಳನ್ನ ಪ್ರತಿ ವರ್ಷ ಈ ರೀತಿ ನಿಂಬೆಹಣ್ಣಿನ ಗಿಡಗಳನ್ನ ನಾವು ನಿರ್ವಹಣೆ ಮಾಡಿಕೊಂಡು ಕಾಪಾಡ್ಕೊಂಡು ಬಂದಿದ್ದೀವಿ. ಸೊ ದೊಡ್ಡ ದೊಡ್ಡ ಗಿಡಗಳಿಗೆ ಒಂದೊಂದು ಸರಿ ತುಂಬ ತುದಿಯವರೆಗೂ ಸಹ ಪೌಡ್ರ್ ಉದುರ್ತಾ ಇರುತ್ತೆ. ಸೊ ಇದಕ್ಕೆ ಇನ್ನೂ ಒಂದು ನಾವು ಬುಡ ಸಮೇತ ಈ ಸಮಸ್ಯೆನ ಬಗೆಹರಿಸಬೇಕು ಅಂದರೆ, ನಮ್ಮ ಮಣ್ಣಿನಲ್ಲಿ ಸತ್ವ ಹೆಚ್ಚಾಗಿದ್ದಾಗ ನಮಗೆ ಯಾವುದೇ ಥರ ಕ್ರಿಮಿಗಳು ಬರೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ನಮ್ಮಲ್ಲಿ ಈ ಬ ಅಂತರ್ಬೆಳೆ ಮಾಡಿದಾಗ ನಾವು ಒಂದನ್ನು ನಿರ್ವಹಣೆ ಮಾಡುವಾಗ ಇನ್ನೊಂದಕ್ಕೆ ತೊಂದರೆ ಆಗೋದು ಸಹಜ. ಸೊ ಯಾಕೆಂದರೆ ನಿಂಬೆಹಣ್ಣು ನಾವು ತುಂಬ ಒಣ ಪ್ರದೇಶದಲ್ಲಿ, ಒಣ ಬೇಸಾಯದಲ್ಲಿ ಬೆಳೆಯುವಂಥ ಬೆಳೆ ಆಗಿರೋದನ್ನ ನಾವು ತೆಂಗು ಮತ್ತು ಅಡಿಕೆ ಮಧ್ಯೆ ಹಾಕಿದಾಗ ಆ ತೇವಾಂಶದಲ್ಲಿ ನಮಗೆ ಈ ರೀತಿ ಕಾಡೋದು, ಸಮಸ್ಯೆಗಳು ಕಾಡೋದು ಸಹಜ. ನಾವು ಅದನ್ನು ನಿರ್ವಹಣೆ ಮಾಡಿಕೊಳ್ಳಲೇಬೇಕಾಗತ್ತೆ. ಈ ರೀತಿ ಹೇಳ್ತಾ ನಿಂಬೆಹಣ್ಣಿನ ಗಿಡಗಳಿಗೆ ನೀವು ಯಾವ ರೀತಿ ಸ್ಟೆಮ್ ಬೋರರ್ನ ಅವಾಯ್ಡ್ ಮಾಡೋದಕ್ಕೆ, ನಿರ್ವಹಣೆ ಮಾಡೋದಕ್ಕೆ ಯಾವ ಥರ ನೀವು ತೋಟಗಳಲ್ಲಿ ನಿಂಬೆಹಣ್ಣನ್ನ ಕಾಪಾಡ್ಕೊತೀರಾ ಅಂತ ನೀವು ಸಹ ಹೇಳಿ, ಈ ಥರ ರೈತರಿಗೂ ಸಹ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ, ಒಳ್ಳೆಯದಾಗಲಿ.